ಓಂ ಶಾಂತಿ. ಮುರಳಿಯ ದಿನಾಂಕ 10/7/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿ ಆಗಿರಿ. ದೇಹಿ ಅಭಿಮಾನಿಗಳಿಗೆ ಈಶ್ವರೀಯ ಸಂಪ್ರದಾಯ ಎಂದು ಹೇಳಲಾಗುವುದು. ಪ್ರಶ್ನೆ: ತಾವು ಮಕ್ಕಳು ಈಗ ಯಾವ ಸತ್ಸಂಗ ಮಾಡುತ್ತೀರಾ? ಇದು ಅನ್ಯ ಸತ್ಸಂಗಗಳಿಗಿಂತ ಭಿನ್ನವಾಗಿದೆ, ಹೇಗೆ? ಉತ್ತರ: ಇದು ಒಂದೇ ಸತ್ಸಂಗವಾಗಿದೆ. ಇದರಲ್ಲಿ ತಾವು ಆತ್ಮ ಮತ್ತು ಪರಮಾತ್ಮನ ಜ್ಞಾನ ಕೇಳುತ್ತೀರಾ. ಇಲ್ಲಿ ವಿದ್ಯಾಭ್ಯಾಸವಾಗುವುದು. ಮುಖ್ಯ ಗುರಿ ಉದ್ದೇಶವೂ ಸನ್ಮುಖದಲ್ಲಿ ಇದೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ. ಆತ್ಮಿಕ ಮಕ್ಕಳು ಕೇಳುತ್ತಿದ್ದೀರಾ? ಮೊಟ್ಟ ಮೊದಲು ತಂದೆ ತಿಳಿಸುತ್ತಾರೆ, ಯಾವಾಗಲೇ ಕುಳಿತುಕೊಂಡರೂ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಕುಳಿತುಕೊಳ್ಳಿ, ದೇಹವೆಂದು ತಿಳಿದುಕೊಳ್ಳಬೇಡಿ. ದೇಹಾಭಿಮಾನಿಗಳಿಗೆ ಆಸುರಿ ಸಂಪ್ರದಾಯದವರೆಂದು ಹೇಳಲಾಗುವುದು. ದೇಹಿ ಅಭಿಮಾನಿಗಳಿಗೆ ಈಶ್ವರೀಯ ಸಂಪ್ರದಾಯ ಎಂದು ಹೇಳಲಾಗುವುದು. ಈಶ್ವರನಿಗೆ ದೇಹ ಇಲ್ಲ, ಅವರು ಸದಾ ಆತ್ಮ ಅಭಿಮಾನಿಯಾಗಿದ್ದಾರೆ. ಅವರು ಸುಪ್ರೀಂ ಆತ್ಮ, ಎಲ್ಲ ಆತ್ಮಗಳಿಗೆ ತಂದೆ ಪರಮಾತ್ಮ ಅಂದರೆ ಅರ್ಥ ಶ್ರೇಷ್ಠಾತಿ ಶ್ರೇಷ್ಠ. ಮನುಷ್ಯರು ಯಾವಾಗ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು ಹೇಳುತ್ತಾರೆ, ಆಗ ಬುದ್ಧಿಯಲ್ಲಿ ಬರುತ್ತೆ ಅವರು ನಿರಾಕಾರ ಲಿಂಗ ರೂಪದಲ್ಲಿದ್ದಾರೆ. ನಿರಾಕಾರ ಲಿಂಗನ ಪೂಜೆ ಆಗತ್ತೆ, ಲಿಂಗಕ್ಕೆ ಪೂಜೆ ಮಾಡುತ್ತಾರೆ. ಅವರಾಗಿದ್ದಾರೆ ಪರಮಾತ್ಮ ಶಿವ ತಂದೆ, ಎಲ್ಲ ಆತ್ಮಗಳಿಗಿಂತಲೂ ಶ್ರೇಷ್ಠರು. ಬಲೆ ಇರೋದವರೂ ಆತ್ಮನೇ, ಆದರೆ ಶ್ರೇಷ್ಠ ಆತ್ಮ, ಜನನ ಮರಣದಲ್ಲಿ ಬರುವುದಿಲ್ಲ. ಬಾಕಿ ಎಲ್ಲರೂ ಪುನರ್ಜನ್ಮ ಪಡೆದುಕೊಳ್ಳುತ್ತಾರೆ, ಎಲ್ಲರೂ ರಚನೆಯಾಗಿದ್ದಾರೆ. ರಚಯಿತ ಒಬ್ಬ ತಂದೆಯಾಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರನೂ ಸಹ ರಚನೆಯಾಗಿದ್ದಾರೆ. ಮನುಷ್ಯ ಸೃಷ್ಟಿ ಪೂರ್ತಿ ರಚನೆಯಾಗಿದೆ. ರಚಯಿತ ಎಂದು ತಂದೆಗೆ ಹೇಳಲಾಗುವುದು, ಪುರುಷರಿಗೆ ರಚಯಿತ ಎಂದು ಹೇಳಲಾಗುವುದು. ಸ್ತ್ರೀಯನ್ನ ದತ್ತು ಮಾಡಿಕೊಳ್ಳುತ್ತಾರೆ, ಅವರಿಂದ ರಚನೆಯನ್ನು ರಚಿಸುತ್ತಾರೆ, ಪಾಲನೆ ಮಾಡುತ್ತಾರೆ ಅಷ್ಟೇ, ವಿನಾಶ ಮಾಡುವುದಿಲ್ಲ. ಅನ್ಯ ಧರ್ಮಸ್ಥಾಪಕರು ಯಾರೆಲ್ಲ ಇದ್ದಾರೆ ಅವರು ಕ್ರಿಯೇಟ್ ಮಾಡುತ್ತಾರೆ, ಮತ್ತು ಧರ್ಮವನ್ನು ರಚಿಸುತ್ತಾರೆ, ಮತ್ತು ಪಾಲನೆ ಮಾಡುತ್ತಾರೆ, ವಿನಾಶ ಮಾಡುವುದಿಲ್ಲ.
ಬೇಹದ್ದಿನ ತಂದೆ ಯಾರಿಗೆ ಪರಮಾತ್ಮ ಎಂದು ಹೇಳಲಾಗುವುದು. ಹೇಗೆ ಆತ್ಮನ ರೂಪ ಬಿಂದು ಇದೆ, ಹಾಗೆಯೇ ಪರಂಪಿತ ಪರಮಾತ್ಮನ ರೂಪವು ಬಿಂದುವಾಗಿದೆ. ಬಾಕಿ ಇಷ್ಟು ದೊಡ್ಡ ಲಿಂಗ ಏನು ಮಾಡುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದಲ್ಲಿ ಪೂಜೆ ಮಾಡಲು, ಪೂಜೆಯ ಕಾರಣದಿಂದಾಗಿ ಮಾಡುತ್ತಾರೆ. ಬಿಂದುವಿನ ಪೂಜೆ ಹೇಗೆ ಸಾಧ್ಯ? ಭಾರತದಲ್ಲಿ ರುದ್ರ ಯಜ್ಞವನ್ನು ರಚಿಸುತ್ತಾರೆ ಅಂದಾಗ ಮಣ್ಣಿನ ಶಿವಲಿಂಗ ಮತ್ತು ಸಾಲಿಗ್ರಾಮಗಳನ್ನು ಮಾಡಿ ಪೂಜೆ ಮಾಡುತ್ತಾರೆ. ಅದಕ್ಕೆ ರುದ್ರ ಯಜ್ಞ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಅಸಲಿ ಹೆಸರಾಗಿದೆ ರಾಜಸ್ವ ಅಶ್ವಮೇಧ ಅವಿನಾಶಿ ರುದ್ರಗೀತಾ ಜ್ಞಾನ ಯಜ್ಞ. ಶಾಸ್ತ್ರಗಳಲ್ಲಿಯೂ ಬರೆಯಲಾಗಿದೆ. ಈಗ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ತಮ್ಮನ್ನ ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಬೇರೆ ಅನೇಕ ಸತ್ಸಂಗಗಳೇನೆಲ್ಲ ಇದೆ, ಅದರಲ್ಲಿ ಆತ್ಮ ಮತ್ತು ಪರಮಾತ್ಮನ ಜ್ಞಾನ ಯಾರಲ್ಲಿಯೂ ಇರುವುದಿಲ್ಲ, ಅವರು ಕೊಡಲು ಸಾಧ್ಯವಿಲ್ಲ. ಅಲ್ಲಂತೂ ಯಾವುದೇ ಮುಖ್ಯ ಗುರಿ ಉದ್ದೇಶ ಇರುವುದಿಲ್ಲ. ತಾವು ಮಕ್ಕಳು ಈಗ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ, ತಮಗೆ ಗೊತ್ತು ಆತ್ಮ ಶರೀರದಲ್ಲಿ ಪ್ರವೇಶ ಮಾಡುತ್ತೆ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಶರೀರದ ಮೂಲಕ ಪಾತ್ರ ಅಭಿನಯಿಸಲಾಗುವುದು. ಆತ್ಮವಂತೂ ಅಶರೀರಿಯಾಗಿದೆ ಅಲ್ವಾ? ಹೇಳ್ತಾರೆ ಆತ್ಮ ಬೆತ್ತಲೆಯಾಗಿ ಬಂತು ಶರೀರವಿಲ್ಲದೆ, ನಂತರ ಶರೀರವಿಲ್ಲದೆ ಬೆತ್ತಲೆಯಾಗಿ ಹೋಗುವುದು. ಶರೀರ ಧಾರಣೆ ಮಾಡಿಕೊಂಡರೆ ಶರೀರ ಬಿಟ್ಟು ನಂತರ ಹೋಗಬೇಕಾಗುವುದು. ತಂದೆ ತಾವು ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ, ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಾ? ಭಾರತದಲ್ಲಿ ಸತ್ಯಯುಗ ಇತ್ತು, ಆಗ ದೇವಿ ದೇವತೆಗಳ ರಾಜ್ಯವಿತ್ತು, ಒಂದೇ ಧರ್ಮವಿತ್ತು. ಇದನ್ನು ಸಹ ಭಾರತವಾಸಿಗಳು ತಿಳಿದುಕೊಂಡಿಲ್ಲ. ಯಾರು ತಂದೆಯನ್ನ ತಿಳಿದುಕೊಂಡಿಲ್ಲ ಅವರು ಏನನ್ನೂ ತಿಳಿದುಕೊಂಡಿಲ್ಲ. ಪ್ರಾಚೀನ ಋಷಿ ಮುನಿಗಳು ಹೇಳುತ್ತಿದ್ದರು, ನಾವು ರಚಯಿತ ಮತ್ತು ರಚನೆಯನ್ನ ತಿಳಿದುಕೊಂಡಿಲ್ಲ ಎಂದು. ರಚಯಿತ ಬೇಹದ್ದಿನ ತಂದೆ ಅವರೇ ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿದ್ದಾರೆ. ನಾವು ಮಕ್ಕಳಿಗೆ ತಿಳಿಸುತ್ತಾರೆ. ಆದಿ ಎಂದು ಹೇಳಲಾಗತ್ತೆ ಪ್ರಾರಂಭಕ್ಕೆ, ಮಧ್ಯ ಎಂದು ಮಧ್ಯಕ್ಕೆ ಹೇಳಲಾಗುವುದು. ಆದಿಯಾಗಿದೆ ಸತ್ಯಯುಗ, ಅದಕ್ಕೆ ದಿನ ಎಂದು ಹೇಳಲಾಗುವುದು. ನಂತರ ಮಧ್ಯದಿಂದ ಅಂತಿಮದವರೆಗೆ ರಾತ್ರಿ ಇರುವುದು. ದಿನ ಆಗಿದೆ ಸತ್ಯಯುಗ, ತ್ರೇತ, ಸ್ವರ್ಗ, ವಂಡರ್ ಆಫ್ ವರ್ಲ್ಡ್, ವಿಶ್ವದ ಅದ್ಭುತ ಎಂದು ಹೇಳಲಾಗುವುದು. ಭಾರತವೇ ಸ್ವರ್ಗವಾಗಿತ್ತು, ಅದರಲ್ಲಿ ಲಕ್ಷ್ಮೀನಾರಾಯಣ ರಾಜ್ಯ ಮಾಡುತ್ತಿದ್ದರು. ಇದನ್ನು ಭಾರತವಾಸಿಗಳು ತಿಳಿದುಕೊಂಡಿಲ್ಲ. ತಂದೆ ಈಗ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ನಾನು ಫಸ್ಟ್ ಕ್ಲಾಸ್ ಆತ್ಮ ಆಗಿದ್ದೇನೆ. ಈ ಸಮಯದಲ್ಲಿ ಮನುಷ್ಯ ಮಾತ್ರರೆಲ್ಲರೂ ದೇಹಾಭಿಮಾನಿಗಳಿದ್ದಾರೆ. ತಂದೆ ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಆತ್ಮ ಏನಾಗಿದೆ ಇದನ್ನು ಸಹ ತಂದೆ ತಿಳಿಸುತ್ತಾರೆ.
ಮನುಷ್ಯರು ಏನನ್ನು ತಿಳಿದುಕೊಳ್ಳುವುದಿಲ್ಲ. ಬಲೆ ಹೇಳ್ತಾರೆ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರ ಎಂದು. ಆದರೆ ಅದು ಏನಾಗಿದೆ, ಹೇಗೆ ಅದರಲ್ಲಿ ಪಾತ್ರ ಅಡಕವಾಗಿದೆ, ಏನನ್ನು ತಿಳಿದುಕೊಂಡಿಲ್ಲ. ಈಗ ತಮಗೆ ತಂದೆ ತಿಳಿಸುತ್ತಾರೆ, ತಾವು ಭಾರತವಾಸಿಗಳು 84 ಜನ್ಮಗಳ ಪಾತ್ರವನ್ನು ಅಭಿನಯಿಸಿದ್ದೀರಾ. ಭಾರತವೇ ಶ್ರೇಷ್ಠ ಖಂಡವಾಗಿತ್ತು. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಅವರಿಗೆ ಇದೇ ತೀರ್ಥಸ್ಥಾನವಾಗಿದೆ. ಸರ್ವರ ಸದ್ಗತಿ ಮಾಡಲು ತಂದೆ ಭಾರತದಲ್ಲಿಯೇ ಬರುತ್ತಾರೆ. ರಾವಣ ರಾಜ್ಯದಿಂದ ಮುಕ್ತ ಮಾಡಿ ಮಾರ್ಗದರ್ಶಕರಾಗಿ ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ. ಮನುಷ್ಯರಂತೂ ಹಾಗೆಯೇ ಹೇಳುತ್ತಾರೆ, ಅರ್ಥ ಏನನ್ನು ತಿಳಿದುಕೊಂಡಿಲ್ಲ. ಭಾರತದಲ್ಲಿಯೇ ಮೊಟ್ಟ ಮೊದಲು ದೇವಿ ದೇವತೆಗಳಿದ್ದರು. ಅವರಿಗೆ ಪುನಃ ಪುನರ್ಜನ್ಮ ಪಡೆಯಬೇಕಾಯಿತು. ಭಾರತವಾಸಿಗಳೇ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾಗುತ್ತಾರೆ, ಪುನರ್ಜನ್ಮ ಪಡೆದುಕೊಳ್ಳುತ್ತಾರೆ ಅಲ್ವಾ? ಈ ಜ್ಞಾನವನ್ನ ಪೂರ್ಣವಾಗಿ ತಿಳಿದುಕೊಳ್ಳುವುದರಲ್ಲಿ 7 ದಿನಗಳು ಹಿಡಿಸುತ್ತದೆ. ಪತಿತ ಬುದ್ಧಿಯನ್ನ ಪಾವನ ಮಾಡಬೇಕು. ಈ ಲಕ್ಷ್ಮೀನಾರಾಯಣ ಪಾವನ ಪ್ರಪಂಚದಲ್ಲಿ ರಾಜ್ಯ ಮಾಡುತ್ತಿದ್ದರು. ಅವರಿಗೆ ರಾಜ್ಯ ಭಾರತದಲ್ಲಿಯೇ ಇತ್ತು, ಬೇರೆ ಯಾವುದೇ ಧರ್ಮ ಇರಲಿಲ್ಲ, ಒಂದೇ ರಾಜ್ಯವಿತ್ತು. ಭಾರತ ಎಷ್ಟು ಸಾಲ್ವೆಂಟ್ ಆಗಿತ್ತು, ವಜ್ರ ವೈಡೂರ್ಯಗಳ ಮಹಲ್ಲುಗಳಿದ್ದವು. ನಂತರ ರಾವಣ ರಾಜ್ಯದಲ್ಲಿ ಪೂಜಾರಿಗಳಾದರು. ಮತ್ತೆ ಭಕ್ತಿ ಮಾರ್ಗದಲ್ಲಿ ಈ ಮಂದಿರಗಳೆಲ್ಲ ನಿರ್ಮಾಣ ಮಾಡಲಾಯಿತು. ಸೋಮನಾಥನ ಮಂದಿರ ಇತ್ತು ಅಲ್ವಾ? ಒಂದು ಮಂದಿರ ಇರಲಿಲ್ಲ. ಇದು ಸಹ ಶಿವನ ಮಂದಿರದಲ್ಲಿ ಎಷ್ಟೆಲ್ಲ ವಜ್ರ ವೈಡೂರ್ಯಗಳಿದ್ದವು. ಮೊಹಮ್ಮದ್ ಗಜನವಿ ಒಂಟೆಗಳ ಮೇಲೆ ತುಂಬಿ ತುಂಬಿ ಲೂಟಿ ಮಾಡಿ ಹೋದರು, ತೆಗೆದುಕೊಂಡು ಹೋದರು. ಎಷ್ಟು ಮಾಲಿತ್ತು, ಒಂಟೆಗಳೇನು ಲಕ್ಷಾಂತರ ಒಂಟೆಗಳು ತಗೊಂಡು ಬಂದು ತುಂಬಿಕೊಂಡು ಹೋಗ್ಲಿಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ, ಅಷ್ಟಿತ್ತು. ಸತ್ಯಯುಗದಲ್ಲಿ ಚಿನ್ನ ವಜ್ರ ವೈಡೂರ್ಯಗಳು ಅನೇಕ ಮಹಲ್ಲುಗಳಿತ್ತು. ಮೊಹಮ್ಮದ್ ಗಜನವಿ ಅಂತೂ ಈಗ ಬಂದರು, ಆಮೇಲೆ ಬಂದರು ದ್ವಾಪರದ ನಂತರ. ದ್ವಾಪರದಲ್ಲಿ ಎಷ್ಟು ಮಹಲ್ಲುಗಳಿತ್ತು, ಮತ್ತೆ ಅರ್ಥ್ಕ್ವೈಕಲ್ಲಿ ಎಲ್ಲ ಒಳಗೆ ಹೋಯಿತು. ರಾವಣನ ಚಿನ್ನದ ಲಂಕೆ ಏನೂ ಇಲ್ಲ. ರಾವಣ ರಾಜ್ಯದಲ್ಲಿ ಭಾರತದ ಗತಿ ನೋಡಿ ಏನಾಗಿದೆ, 100% ಇರಿಲಿಜಿಯಸ್ ಆಗಿದೆ, ಅನ್ರೈಟಿಯಸ್ ಆಗಿದೆ, ಇನ್ಸಾಲ್ವೆಂಟ್ ಆಗಿದೆ, ಪತಿತ ಆಗಿದೆ, ವಿಕಾರಿಯಾಗಿದೆ. ಹೊಸ ಪ್ರಪಂಚಕ್ಕೆ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲಾಗುವುದು. ಭಾರತ ಶಿವಾಲಯವಾಗಿತ್ತು, ಅದಕ್ಕೆ ವಂಡರ್ ಆಫ್ ವರ್ಲ್ಡ್ ಎಂದು ಹೇಳಲಾಗುವುದು. ಬಹಳ ಕಡಿಮೆ ಜನ ಮನುಷ್ಯರಿದ್ದರು. ಈಗಂತೂ ಕೋಟ್ಯಾಂತರ ಮನುಷ್ಯರಿದ್ದಾರೆ. ವಿಚಾರ ಮಾಡಬೇಕು ಅಲ್ವಾ? ಈಗ ತಾವು ಮಕ್ಕಳಿಗಾಗಿ ಈ ಪುರುಷೋತ್ತಮ ಸಂಗಮ ಯುಗವಿದೆ. ತಂದೆ ತಮ್ಮನ್ನ ಪುರುಷೋತ್ತಮರನ್ನಾಗಿ, ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಮನುಷ್ಯರಿಂದ ದೇವತೆಗಳಾಗುವ ಸುಮತವನ್ನು ತಮಗೆ ಕೊಡುತ್ತಿದ್ದಾರೆ. ತಂದೆಯ ಮತಕ್ಕಾಗಿಯೇ ಗಾಯನವಿದೆ, ನಿಮ್ಮ ಗತಿ ಮತ ಭಿನ್ನ ಎಂದು. ಇದರ ಅರ್ಥವನ್ನ ಯಾರೂ ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ನಾನು ಇಂತಹ ಶ್ರೇಷ್ಠ ಮತವನ್ನ ಕೊಡುತ್ತೇನೆ, ಅದರಿಂದ ತಾವು ದೇವತೆಗಳಾಗುತ್ತೀರಾ. ಈಗ ಕಲಿಯುಗ ಪೂರ್ಣವಾಗುವುದು. ಹಳೆಯ ಪ್ರಪಂಚದ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಮನುಷ್ಯರು ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ, ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿದ್ದಾರೆ. ಏಕೆಂದರೆ ಹೇಳ್ತಾರೆ, ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ, ಕಲಿಯುಗವಂತೂ ಈಗ ಇನ್ನು ಚಿಕ್ಕ ಮಗುವಾಗಿದೆ, 40,000 ವರ್ಷಗಳಿನ್ನೂ ಇದೆ ಎಂದು. 84 ಲಕ್ಷ ಯೋನಿಯ ಎಂದು ತಿಳಿದುಕೊಂಡಿರುವ ಕಾರಣ ಕಲ್ಪದ ಆಯುಷ್ಯ ದೊಡ್ಡದಾಗಿ ಮಾಡಿದ್ದಾರೆ. ವಾಸ್ತವದಲ್ಲಿ 5,000 ವರ್ಷಗಳಷ್ಟೇ. ತಂದೆ ತಿಳಿಸುತ್ತಾರೆ, ತಾವು 84 ಜನ್ಮ ಪಡೆಯುತ್ತೀರಾ, 84 ಲಕ್ಷ ಅಲ್ಲ. ಬೇಹದ್ದಿನ ತಂದೆಯಂತೂ ಈ ಎಲ್ಲ ವೇದ ಶಾಸ್ತ್ರಗಳನ್ನು ತಿಳಿದುಕೊಂಡಿದ್ದಾರೆ. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ಇದೆಲ್ಲ ಭಕ್ತಿ ಮಾರ್ಗದ್ದು, ಅರ್ಧ ಕಲ್ಪ ನಡೆಯುತ್ತೆ, ಇದರಿಂದ ನಾನು ಯಾರಿಗೂ ಸಿಗುವುದಿಲ್ಲ. ವಿಚಾರ ಮಾಡುವ ಮಾತಾಗಿದೆ. ಒಂದು ವೇಳೆ ಕಲ್ಪದ ಆಯುಷ್ಯು ಲಕ್ಷಾಂತರ ವರ್ಷಗಳಾದರೆ ಮತ್ತೆ ಸಂಖ್ಯೆಯೂ ಸಹ ಬಹಳ ಆಗಬೇಕು. ಕ್ರಿಶ್ಚಿಯನ್ನರ ಸಂಖ್ಯೆ 2000 ವರ್ಷಗಳಲ್ಲಿ ಇಷ್ಟಾಗಿದೆ. ಭಾರತದ ನಿಜವಾದ ಧರ್ಮ ದೇವಿ ದೇವತಾ ಧರ್ಮವಾಗಿದೆ, ಅದು ನಡೆದು ಬರುತ್ತೆ. ಆದರೆ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಮನುಷ್ಯರು ಮರೆತಿರುವ ಕಾರಣದಿಂದಾಗಿ ಹೇಳುತ್ತಾರೆ ಹಿಂದೂ ಧರ್ಮ ನಮ್ಮದು ಎಂದು. ಹಿಂದೂ ಧರ್ಮ ಏನಿಲ್ಲ, ವಾಸ್ತವದಲ್ಲಿ ಸನಾತನ ಧರ್ಮ ಹಿಂದುಳಿದ ಕಾರಣ ಹಿಂದೂ ಎಂದು ಹೇಳುತ್ತಾರೆ. ಭಾರತ ಎಷ್ಟು ಶ್ರೇಷ್ಠವಾಗಿತ್ತು. ಆದಿ ಸನಾತನ ದೇವಿ ದೇವತಾ ಧರ್ಮವಿದ್ದಾಗ ವಿಷ್ಣುಪುರಿ ಇತ್ತು, ಈಗ ರಾವಣಪುರಿ ಇದೆ. ಅದೇ ದೇವಿ ದೇವತೆಗಳು 84 ಜನ್ಮಗಳ ನಂತರ ಏನಾಗಿದ್ದಾರೆ? ದೇವತೆಗಳಿಗೆ ನಿರ್ವಿಕಾರಿಗಳೆಂದು ತಿಳಿದುಕೊಳ್ಳುತ್ತಾರೆ, ತಮ್ಮನ್ನ ತಾವು ವಿಕಾರಿಗಳೆಂದು ತಿಳಿದು ಪೂಜೆ ಮಾಡುತ್ತಾರೆ. ಸತ್ಯಯುಗದಲ್ಲಿ ಭಾರತ ನಿರ್ವಿಕಾರಿ ಇತ್ತು, ಹೊಸ ಪ್ರಪಂಚವಿತ್ತು, ಅದಕ್ಕೆ ಹೊಸ ಭಾರತವೆಂದು ಹೇಳಲಾಗುವುದು. ಇದಾಗಿದೆ ಹಳೆಯ ಭಾರತ. ಹೊಸ ಭಾರತ ಏನಾಗಿತ್ತು, ಹಳೆಯ ಭಾರತ ಏನಾಗಿತ್ತು? ಹೊಸ ಪ್ರಪಂಚದಲ್ಲಿ ಭಾರತವೇ ಹೊಸದಾಗಿತ್ತು. ಈಗ ಹಳೆಯ ಪ್ರಪಂಚದಲ್ಲಿ ಭಾರತ ಹಳೆಯದಾಗಿದೆ. ಏನು ಗತಿಯಾಗಿದೆ? ಭಾರತವೇ ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ. ಭಾರತ ಮೋಸ್ಟ್ ಸಾಲ್ವೆಂಟ್ ಆಗಿತ್ತು, ಭಾರತವೇ ಇನ್ಸಾಲ್ವೆಂಟ್ ಆಗಿದೆ, ಎಲ್ಲರಿಂದ ಭಿಕ್ಷೆ ಬೇಡ್ತಿದೆ. ಎಷ್ಟು ಶ್ರೀಮಂತ ದೇಶವಾಗಿತ್ತು, ಈಗ ಬಡ ದೇಶವಾಗಿದೆ. ಪ್ರಜೆಗಳಿಂದಲೂ ಭಿಕ್ಷೆ ಬೇಡ್ತಾರೆ. ಇದಂತೂ ತಿಳಿದುಕೊಳ್ಳಬೇಕಾಗಿರುವ ಮಾತು ಅಲ್ವಾ? ಇಂದಿನ ದೇಹಾಭಿಮಾನಿ ಮನುಷ್ಯರಿಗೆ ಸ್ವಲ್ಪ ಹಣ ಸಿಕ್ಕಿದ್ರೆ ಸಾಕು, ತಿಳ್ಕೊಳ್ತಾರೆ ನಾವು ಸ್ವರ್ಗದಲ್ಲೇ ಕೂತಿದ್ದೇವೆ ಎಂದು. ಸುಖಧಾಮ ಸ್ವರ್ಗವನ್ನ ಬಿಲ್ಕುಲ್ ತಿಳಿದುಕೊಂಡಿಲ್ಲ, ಏಕೆಂದರೆ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಈಗ ಅವರನ್ನು ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡಲು 7 ದಿನಗಳ ಬಟ್ಟಿಯಲ್ಲಿ ಕೂರಿಸಿರಿ, 7 ದಿನಗಳ ಕೋರ್ಸ್ ಕೊಡಿ. ಏಕೆಂದರೆ ಪತಿತರು ಅಲ್ವಾ? ಪತಿತರು ಇಲ್ಲಿ ಕುಳಿತುಕೊಳ್ಳುವ ಹಾಗೆ ಇಲ್ಲ, ಅಂದರೆ ಇಲ್ಲೇ ಬಂದು ಇರಲಿಕ್ಕೆ ಆಗಲ್ಲ. ಮೊದಲು 7 ಡೇಸ್ ಕೋರ್ಸ್ ಮಾಡಬೇಕು, ನಿಯಮಗಳು ಪಾಲಿಸ್ಬೇಕು, ಆಮೇಲೆ ಮಧುಬನಕ್ಕೆ ಕರ್ಕೊಂಡು ಹೋಗ್ಬೋದು. ಇಲ್ಲಿ ಪಾವನರೇ ಇರಲು ಸಾಧ್ಯ, ಪತಿತರಿಗೆ ಎಲ್ಲೋ ಮಾಡುವ ಹಾಗೆ ಇಲ್ಲ. ತಾವು ಈಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ತಮಗೆ ಗೊತ್ತು, ಬಾಬಾರವರು ನಮ್ಮನ್ನು ಈ ರೀತಿ ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ. ಇದು ಸತ್ಯವಾದ ಸತ್ಯನಾರಾಯಣನ ಕಥೆಯಾಗಿದೆ. ಸತ್ಯ ತಂದೆ ತಮಗೆ ನರನಿಂದ ನಾರಾಯಣ ಆಗುವ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಜ್ಞಾನ ಕೇವಲ ಒಬ್ಬ ತಂದೆಯ ಬಳಿ ಇದೆ. ಅವರಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಶಾಂತಿಯ ಸಾಗರ, ಪವಿತ್ರತೆಯ ಸಾಗರ, ಇದೆಲ್ಲ ಮಹಿಮೆ ಒಬ್ಬ ತಂದೆಯದಾಗಿದೆ. ಬೇರೆ ಯಾರಿಗೂ ಈ ಮಹಿಮೆ ಮಾಡಲು ಸಾಧ್ಯವಿಲ್ಲ, ಬಾಬರವ್ರಿಗಷ್ಟೇ ಈ ಮಹಿಮೆ ಮಾಡಲಿಕ್ಕಾಗತ್ತೆ. ದೇವತೆಗಳ ಮಹಿಮೆಯೇ ಬೇರೆ, ಪರಂಪಿತ ಪರಮಾತ್ಮ ಶಿವನ ಮಹಿಮೆ ಬೇರೆಯಾಗಿದೆ. ಅವರು ತಂದೆಯಾಗಿದ್ದಾರೆ, ಶ್ರೀಕೃಷ್ಣ ದೇವತೆಯಾಗಿದ್ದಾರೆ. ಸೂರ್ಯವಂಶದಿಂದ ಚಂದ್ರವಂಶಿ, ನಂತರ ವೈಶ್ಯವಂಶಿ, ಅನಂತರ ಶೂದ್ರವಂಶಿ. ಮನುಷ್ಯರು ನಾವೇ ಅವರು, ಅವರೇ ನಾವು ಎಂಬ ಅರ್ಥವನ್ನು ತಿಳಿದುಕೊಂಡಿಲ್ಲ. ನಾವೇ ಆತ್ಮ, ಆತ್ಮನೇ ಪರಮಾತ್ಮ ಅಂತ ಹೇಳ್ಬಿಡ್ತಾರೆ. ಇಷ್ಟು ತಪ್ಪಾಗಿದೆ. ಈಗ ತಾವು ತಿಳಿಸುತ್ತೀರಾ ಭಾರತದ ಹತ್ತುವ ಕಲೆ ಮತ್ತು ಇಳಿಯುವ ಕಲೆ ಹೇಗಾಗತ್ತೆ ಎಂದು. ಇದಾಗಿದೆ ಜ್ಞಾನ, ಅದೆಲ್ಲ ಭಕ್ತಿ. ಸತ್ಯಯುಗದಲ್ಲಿ ಎಲ್ಲರೂ ಪಾವನರಾಗಿದ್ದರು. ರಾಜ ರಾಣಿಯ ರಾಜ್ಯ ನಡೆಯುತ್ತಿತ್ತು. ಅಲ್ಲಿ ಮಂತ್ರಿಗಳು ಇರುತ್ತಿರಲಿಲ್ಲ. ಏಕೆಂದರೆ ರಾಜ ರಾಣಿ ಸ್ವಯಂ ಮಾಲೀಕರಾಗಿರುತ್ತಾರೆ. ತಂದೆಯಿಂದ ಆಸ್ತಿ ಪಡೆದುಕೊಂಡಿರುತ್ತಾರೆ. ಅವರಲ್ಲಿ ಬುದ್ಧಿವಂತಿಕೆ ಇರುತ್ತೆ. ಲಕ್ಷ್ಮೀನಾರಾಯಣರು ಯಾರಿಂದಲೂ ಸಲಹೆ ಪಡೆಯುವ ಅವಶ್ಯಕತೆ ಇರುವುದಿಲ್ಲ. ಅಲ್ಲಿ ಮಂತ್ರಿಗಳೇ ಇರುವುದಿಲ್ಲ. ಭಾರತದಷ್ಟು ಪವಿತ್ರ ದೇಶ ಯಾವುದೂ ಇಲ್ಲ. ಮಹಾನ್ ಪವಿತ್ರ ದೇಶವಾಗಿದೆ. ಹೆಸರೇ ಸ್ವರ್ಗ. ಈಗಂತೂ ನರಕವಾಗಿದೆ. ನರಕದಿಂದ ಪುನಃ ಸ್ವರ್ಗವನ್ನಾಗಿ ತಂದೆಯೇ ಮಾಡುತ್ತಾರೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಒಬ್ಬ ತಂದೆಯ ಶ್ರೇಷ್ಠ ಮತದಂತೆ ನಡೆದು ಮನುಷ್ಯರಿಂದ ದೇವತೆಗಳಾಗಬೇಕು. ಈ ಶುಭ ಸಂಗಮ ಯುಗದಲ್ಲಿ ಸ್ವಯಂವನ್ನು ಪುರುಷೋತ್ತಮ ಪಾರಸ ಬುದ್ಧಿವುಳ್ಳವರನ್ನಾಗಿ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, 7 ದಿನಗಳ ಬಟ್ಟಿಯಲ್ಲಿ ಕುಳಿತು ಪತಿತ ಬುದ್ಧಿಯನ್ನು ಪಾವನ ಬುದ್ಧಿಯನ್ನಾಗಿ ಮಾಡಬೇಕು. ಸತ್ಯ ತಂದೆಯಿಂದ ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳಿ ನರನಿಂದ ನಾರಾಯಣ ಆಗಬೇಕು. ವರದಾನ, ಪ್ರತಿ ಖಜಾನೆಯನ್ನ ತಂದೆಯ ಡೈರೆಕ್ಷನ್ಸ್ ಪ್ರಮಾಣ ಮಾರ್ಗದರ್ಶನದ ಮೇರೆಗೆ ಕಾರ್ಯದಲ್ಲಿ ತೊಡಗಿಸುವಂತಹ ಪ್ರಾಮಾಣಿಕಸ್ಥರು ಮತ್ತು ನಂಬಿಕಸ್ಥರಾಗಿರಿ. ಆನೆಸ್ಟ್ ಅಂದರೆ ಅರ್ಥ ನಂಬಿಕಸ್ಥರು ಅಥವಾ ಪ್ರಾಮಾಣಿಕಸ್ಥರು ಎಂದು ಯಾರಿಗೆ ಹೇಳಲಾಗುತ್ತೆಂದರೆ, ಯಾರು ತಂದೆಯ ಇಂದ ಪ್ರಾಪ್ತ ಮಾಡಿಕೊಂಡಿರುವ ಖಜಾನೆಗಳನ್ನು ತಂದೆಯ ಡೈರೆಕ್ಷನ್ಸ್ ಇಲ್ಲದೆ ಯಾವುದೇ ಕಾರ್ಯದಲ್ಲಿ ತೊಡಗಿಸುವುದಿಲ್ಲ. ಒಂದು ವೇಳೆ ಸಮಯ, ಮಾತು, ಕರ್ಮ, ಶ್ವಾಸ, ಸಂಕಲ್ಪ, ಪರಮತ ಅಥವಾ ಸಂಘದೋಷದಲ್ಲಿ ವ್ಯರ್ಥವಾಗಿ ಕಳೆದರೆ, ಸ್ವಚಿಂತನೆಗೆ ಬದಲಾಗಿ ಪರಚಿಂತನೆ ಮಾಡಿದರೆ, ಸ್ವಮಾನಕ್ಕೆ ಬದಲಾಗಿ ಯಾವುದೇ ಪ್ರಕಾರದ ಅಭಿಮಾನದಲ್ಲಿ ಬಂದರೆ, ಶ್ರೀಮತಕ್ಕೆ ಬದಲಾಗಿ ಮನ್ಮತದ ಆಧಾರದ ಮೇಲೆ ನಡೆದರೆ ಆನೆಸ್ಟ್ ಎಂದು ಹೇಳುವುದಿಲ್ಲ. ಈ ಎಲ್ಲ ಖಜಾನೆಗಳು ವಿಶ್ವ ಕಲ್ಯಾಣ ಅರ್ಥವಾಗಿ ಸಿಕ್ಕಿವೆ. ಅದನ್ನು ಅದೇ ಕಾರ್ಯದಲ್ಲಿ ತೊಡಗಿಸುವುದೇ ಆನೆಸ್ಟ್ ಆಗುವುದಾಗಿದೆ. ಸ್ಲೋಗನ್, ಅಪೋಸಿಷನ್ ವಿರೋಧ ಮಾಯೆಯ ಜೊತೆ ಮಾಡಬೇಕು, ದೈವಿ ಪರಿವಾರದ ಜೊತೆ ಅಲ್ಲ. ಅಪೋಸಿಷನ್ ವಿರೋಧ, ಮಾಯೆಯನ್ನು ವಿರೋಧ ಮಾಡಬೇಕು, ದೈವಿ ಪರಿವಾರವನ್ನು ಅಲ್ಲ. ದೈವಿ ಪರಿವಾರದ ಜೊತೆ ಅಪೋಸಿಷನ್ ಮಾಡಬೇಡಿ. ಅವ್ಯಕ್ತ ಇಶಾರೆ, ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಎಲ್ಲ ಆತ್ಮರು ಒಂದೇ ಬೇಹದ್ದಿನ ಪರಿವಾರದವರಾಗಿದ್ದಾರೆ. ತಮ್ಮ ಪರಿವಾರದ ಯಾವುದೇ ಆತ್ಮ ವರದಾನದಿಂದ ವಂಚಿತವಾಗಬಾರದು. ಈ ರೀತಿ ಉಮಂಗ ಉತ್ಸಾಹದ ಶ್ರೇಷ್ಠ ಸಂಕಲ್ಪ ಮನಸ್ಸಿನಲ್ಲಿ ಸದಾ ಇರಬೇಕು. ತಮ್ಮ ಪ್ರವೃತ್ತಿಯಲ್ಲಿಯೇ ತಾವು ಅಷ್ಟು ವ್ಯಸ್ತರಾಗಿ ಇರಬಾರದು. ಬೇಹದ್ದಿನ ವೇದಿಕೆಯ ಮೇಲೆ ಸ್ಥಿತವಾಗಿದ್ದೀರಾ. ಬೇಹದ್ದಿನ ಆತ್ಮಗಳ ಸೇವೆಯ ಶ್ರೇಷ್ಠ ಸಂಕಲ್ಪ ಮಾಡಿ. ಇದೇ ಸಫಲತೆಯ ಸಹಜ ಸಾಧನವಾಗಿದೆ. ಓಂ ಶಾಂತಿ.